ಕ್ರೀಮ್ ಕಲರ್ ಪ್ಯಾಂಟ್ ಹಾಕಿದ್ದಾರೆ, ಬ್ಲ್ಯಾಕ್ ಶರ್ಟ್ ಹಾಕೊಂಡು ನಿಂತ್ಕೊಂಡಿದ್ದಾರೆ.
ಓಕೆ. ನೀವು ಹತ್ರ ಮಾತಾಡಲ್ಲ ಅವರು. ಇವಾಗ ಬರ್ಬೇಕಂದ್ರೆ ಎಷ್ಟು ಟೈಮ್ ಆಯ್ತು?
ಆಯ್ತು.
ನೀವು ಅ- ಅಳ್ಬಾರ್ದು. ನಾನು ಹೇಳಿಲ್ವಾ, ಫಸ್ಟ್ ಹೇಳಿದೀನಿ, ಎಮೋಷನಲ್ ಎಲ್ಲಿರುತ್ತೆ ಅಲ್ಲಿ. ಇವಾಗ ಬಂದಿದ್ದಾರೆ, ಅವ್ರ ಜೊತೆ ಚೆನ್ನಾಗಿ ಮಾತಾಡಿ ಅಲ್ವಾ?
ಹ್ಮ್
ಚೆನ್ನಾಗಿದ್ದೀರಾ ಅಂತ ಕೇಳಿ.
ಹ್ಮ್ ಸುಬ್ಬು, ಸುಬ್ಬು ಚೆನ್ನಾಗಿದ್ದೀರಾ? ಸುಮ್ಮನೆ ಕಟ್ಟಾಗ್ತಾ ಇದ್ದಾರೆ.
ಏನ್ ಮಾಡ್ತಾ ಇದ್ದಾರೆ?
ಹ್ಞೂ ಹ್ಞೂ ಅಂತ ಇದ್ದಾರೆ.
ಓಕೆ, ಹೇಳಿ, ನಮ್ಮಿಂದ ನಮ್ಮ ಮನೆಯವರಿಂದ ನಿಮ್ಗೇನಾದ್ರೂ ತೊಂದರೆ ಆಗಿದ್ರೆ ನಮ್ಮನ್ನ ಕ್ಷಮಿಸ್ಬಿಡಿ.
ನನ್ ಮೇಲೆ ಏನಾದ್ರು ಬೇಜಾರಾಗಿದ್ಯಾ ಸುಬ್ಬು? ನಮ್ಮ ಮನೆಯವರಿಂದ ಏನಾದ್ರು ಬೇಜಾರಾಗಿದ್ಯಾ? ನನ್ನನ್ನ ಕ್ಷಮಿಸು ಪ್ಲೀಸ್. ಅಳ್ತಾ ಇದ್ದಾರೆ ತುಂಬಾ.
ಪಾಪ. ಹ್ಮ್ ಅಳ್ಬೇಡ ಅಂತ ಹೇಳಿ, ಯಾಕಂದ್ರೆ ಅಳ್ತಾನೆ ಇದ್ರೆ ಮಾತ್ ಯಾವಾಗ ಆಡೋದು ಅಲ್ವಾ? ಮಾತಾಡ್ಬೇಕಲ್ವಾ?
ತುಂಬಾ ಅಳ್ತಾ ಇದ್ದಾರೆ.
ಹ್ಮ್ ಅಳ್ಬೇಡ ಅಂತ ಹೇಳಿ. ನಾನಿದ್ದೀನಲ್ವಾ ನಿಮ್ ಜೊತೆಲಿ, ನಾನಿದ್ದೀನಿ, ನಾನು ಎಲ್ಲವನ್ನೂ ನೋಡ್ಕೊಂಡು ಹೋಗ್ತೀನಿ. ಅವರು ಬಿಟ್ಟು ಹೋಗಿರೋ ಕೆಲ್ಸನ ನೀವೆಲ್ಲ ನೋಡ್ಕೊಂಡು ಹೋಗ್ತೀರಾ ಅಂತ ಹೇಳಿ.
ಹ, ನೀವೇನ್ ಮಾಡ್ಬೇಕು ಅದೆಲ್ಲ ನಾನ್ ಮಾಡ್ತೀನಿ. ನೀವ್ ಅಳ್ಬೇಡಿ ಆಯ್ತಾ?
ಅಳ್ಬೇಡಿ, ಮಾತಾಡಿ.
ಅಳ್ಬೇಡಿ, ಅಳ್ಬೇಡಿ. ಹ್ಮ್ ನೀವ್ ಅಳ್ಬೇಡಿ. ಹ್ಮ್ ಅಳ್ಬೇಡ ಸುಬ್ಬು ಪ್ಲೀಸ್. ನಂಗ್ ತುಂಬಾ ದುಃಖ ಆಗತ್ತೆ, ಅಳ್ಬೇಡ ಸುಬ್ಬು.
ಹ್ಮ್ ಹ್ಮ್ ನೀವು ಅಳ್ಬೇಡಿ, ನೀವು ಅಳ್ಬೇಡಿ.
ತಬ್ಕೊಂತ ಇದ್ದಾರೆ.
ಓ, ತಪ್ಕೊಂತ ಇದಾರೆ, ತಪ್ಕೊಳ್ಳಿ ಬಿಡಿ, ತಪ್ಕೊಳ್ಳಿ.
ಹ್ಮ್ ಹ್ಮ್
ನೀವು ಅಳ್ಬಾರ್ದು ಅಲ್ವಾ? ಇವಾಗ ಅವ್ರು ಅಳ್ತಾ ಇದಾರೆ ಅಂದ್ರೆ ಅವ್ರನ್ನ ಸಮಾಧಾನ, ಅವ್ರ ಮಗು ತರ ಇವಾಗ ಮಗುನ ಸಮಾಧಾನ ಮಾಡ್ಬೇಕು ನೀವು ಅಲ್ವಾ?
ಹ್ಮ್ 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 ಹ್ಮ್
ಮತ್ತೆ ಮಗು ತರ ನೋಡ್ಕೋಬೇಕು ನಾವ್ ಅವ್ರನ್ನ. ಬಂದಿರ್ತಾರೆ ಮಾತಾಡೋದಕ್ಕೆ, ಅವ್ರಿಗೂ ನಮ್ಗಿಂತ ಜಾಸ್ತಿ ದುಃಖ ಇರುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಮತ್ತೆ ನೀವು ಚೆನ್ನಾಗಿ ನಗ್ನಗ್ತಾ ಮಾತಾಡಿ, ನಗ್ನಗ್ತಾ ಅವ್ರನ್ನ ಕಳ್ಸ್ಕೊಡ್ಬೇಕು ನೀವು.
ಹ್ಮ್
ಹ್ಮ್ ಹೇಳಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ ಸುಬ್ಬು? ಹಾ, ಚೆನ್ನಾಗಿದ್ದಾರಂತೆ.
ಓಕೆ. ಅವರು ಸಾಯಕ್ಕಿಂತ ಮುಂಚೆ ಅವರಿಗೆ ಏನಾದ್ರೂ ಆಸೆ ಇತ್ತಾ?
ಸುಬ್ಬು, ನಿಮ್ಗೆ ಏನಾದ್ರು ಆಸೆ ಇತ್ತಾ? ಸಾಯಕ್ ಮುಂಚೆ ನಿಮ್ಗೆ ಏನಾದ್ರು ಆಸೆ ಇತ್ತಾ? ಹಾ, ಏನ್ ಆಸೆ ಇತ್ತು ಹೇಳಿ, ಹೇಳಪ್ಪ. ಹಾ, ಅವ್ರ ಅವ್ರ ಫುಲ್ ಫಾರಿನ್ ಟ್ರಿಪ್ ಎಲ್ಲ ಹೋಗ್ಬೇಕಂತ ಆಸೆ ಇತ್ತಂತ.
ಫಾರಿನ್ ಟ್ರಿಪ್ಪಲ್ಲಿ ಹೋಗ್ಬೇಕಂತೂ ಆಸೆ ಇತ್ತಂತ.
ಹ್ಮ್.
ಸರಿ, ಪರವಾಗಿಲ್ಲ. ಆ, ಆಮೇಲೆ ಇವಾಗ ಎಲ್ಲಾದ್ರೂ ಹುಟ್ಟಿ ಬಂದಿದಾರಾ ಅಥವಾ ಇನ್ನು ಹುಟ್ಟಿಲ್ವಾ?
ಎಲ್ಲಾದ್ರೂ ಹುಟ್ಟಿದ್ಯಾ? ಹ? ಇಲ್ಲ ಅಂತೆ, ಎಲ್ಲೂ ಹುಟ್ಟಲ್ವಂತೆ ಅವರು.
ಇಲ್ಲ, ಎಲ್ಲೂ ಹುಟ್ಟಲ್ವಂತ. Okay, very good. ಸರಿ, ನೀವು ಹೋಗೋವರೆಗೂ ಅಲ್ಲಿ ಕಾಯ್ತಾರಾ?
ದಿನಾ ನನ್ನ ನೋಡ್ತಾ ಇರ್ತಾರಂತೆ.
ದಿನಾ ನೋಡ್ತಾರಂತ. ಓಕೆ, ನೀವು ಮಾತಾಡೋದು, ನೀವು ದುಃಖ ಪಡೋದು ಎಲ್ಲ ಗೊತ್ತಾಗ್ತಾ ಇದೆ ಅವ್ರಿಗೆ.
ಹ್ಮ್. ನನ್ನ ಹೆಂಗ್ ನೋಡ್ತೀರಾ ನೀವು? ಹೆಂಗ್ ನೋಡ್ತೀರಾ? ಹ? ಅವ್ರ ಅಕ್ಕಪಕ್ಕ ಬರ್ತಾ ಇರ್ತಾರಂತ ನನ್ ಸುತ್ತ.
ಅಕ್ಕಪಕ್ಕ ಬರ್ತಾ ಇದಾರಂತ, ಬರ್ತಾ ಇರ್ತಾರಂತ, ನಿಮ್ ಸುತ್ತ ಸುತ್ತಾ ಇದಾರ ಇರ್ತಾರಂತ.
ಹಾ, ಹೌದು, ನನ್ ಜೊತೆನೆ ಇರ್ತಾರಂತೆ.
ಓಕೆ, ಏ ನಿಮ್ ಜೊತೆಲೇ ಇರ್ತಾರಂತೆ. ಓಕೆ, ಅವ್ರಿಗೆ ಆಯಸ್ ಇಷ್ಟೇನಾ ಇರೋದು ಅಥವಾ ಆಯಸ್ ಮುಗ್ದಿತ್ತಾ?
ಹ್ಮ್. ನಿಮ್ಗೇನು ಆಯುಸ್ ಮುಗ್ದಿತ್ತಾ ಅಥವಾ ಇಷ್ಟನಾ ಹೇಳಿ? ಹ, ಇಷ್ಟೇನಾ ಆಯುಸ್ ಇದ್ದದ್ದು ನಿಮ್ಗೆ? ಹಾ, ಹೇಳಪ್ಪ. ಅವ್ರಿಗೆ ಹೋಗಕ್ ಇಷ್ಟ ಇರ್ಲಿಲ್ವಂತೆ,
ಹೋಗಕ್ ಇಷ್ಟ ಇರ್ಲಿಲ್ಲ. ಹೋಗಕ್ ಯಾರಿಗ್?
ಬಲವಂತವಾಗಿ ಕರ್ಕೊಂಡ್ಬಿಟ್ಟು ಹೋಗ್ಬಿಟ್ರಂತೆ.
ಹ್ಮ್ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ. ಹೋಗಕ್ ಇಷ್ಟ ಇರ್ಲಿಲ್ವಂತೆ.
ಹ್ಮ್.
ಓಕೆ, ಸರಿ. ಹಂಗಂದ್ರೆ ಆಯಸ್ ಇತ್ತು.
ಹಾ, ಅವ್ರಿಗೆ ಏನೋ ಹೇಳ್ತಿದ್ದಾರೆ ಇವ್ರು.
ಹ್ಮ್, ಕೇಳಿ ಕೇಳಿ.
ಹ? ಏನಾಗಿತ್ತು? ಹಾ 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 ಹಾ. ಅವ್ರಿಗೇನೋ ಮಾಡಿ, ಏನೋ ಏನೋ ರೀ, ಅವ್ರಿಗೆ ಯಾರೋ ಏನೋ ತೊಂದ್ರೆ ಮಾಡಿದಾರಂತೆ.
ಓಕೆ, ಏನಾಗಿ ಡೆತ್ ಆಗಿದೆ ಅವ್ರದ್ದು?
ಹಾ, ಅವ್ರಿಗೆ ಕಾರ್ಡಿಯಕ್ ಅರೆಸ್ಟ್ ಆಗಿತ್ತು.
ಕಾರ್ಡ್.
ಅದಕ್ಕೆ ಮುಂಚೆ ಗಂಟ್ಲಲ್ಲಿ ಪ್ರಾಬ್ಲಮ್ ಇತ್ತು.
ಏನಾಗಿತ್ತು ಹೇಳಪ್ಪ, ಅಷ್ಟೇ ಆಯಸ್ಸಿತ್ತು ಹೇಳಿ ನಂಗೆ ಕರೆಕ್ಟ್ ಆಗಿ ಏನಾಯ್ತು ಅಂತ. ಯಾರು ದ್ವೇಷ ಮಾಡಿ ಏನೋ ಮಾಡಿದ್ರು ಅಂತ ಹೇಳ್ತಾ ಇದಾರೆ.
ಅವ್ರು ಯಾರಂತ ಹೇಳಕ್ಕಾಗುತ್ತಾ?
ಅವ್ರು ಇನ್ನ ತುಂಬಾ ವರ್ಷ ಬದುಕ್ತಾ ಇದ್ರಂತೆ ಅವರು, ತುಂಬಾ ವರ್ಷ.
ಹೌದಾ? ಯಾರು ಅವ್ರು ಮಾಡಿರೋರು? ಯಾರು, ಯಾತಕ್ಕೋಸ್ಕರ ಮಾಡಿದ್ರಂತೆ?
ಯಾರಪ್ಪ ನಿಂಗೆ ಏನ್ ತೊಂದ್ರೆ ಮಾಡಿದ್ದು? ಯಾರು? ಹ ಅವ್ರು ಹೇಳಲ್ಲಂತೆ,
ಹೌದು, ಆ ತರ ಹೇಳಕ್ ಆಗಲ್ಲ, ಹೇಳಲ್ಲ. ಎಷ್ಟೇ ನಾವು ಸೋಲ್ಗಳಿಗೂ ಈ ರೀತಿ ಕೇಳ್ತೀವಲ್ವಾ, ಅದ್ ಯಾವ್ದು ಅವ್ರು ಹೇಳ್ಕೊಡಲ್ಲ.
ಅವ್ರು ಹೇಳಲ್ಲ ಅಂತ.
ಬಟ್ ನೀವು ಗೊತ್ತ ಮಾಡ್ಕೋಬೇಕು ಯಾರು ಅಂತ. ಓಕೆ,
ಹ್ಮ್ ಹೇಳಲ್ಲ ಅಂತ.
ಎಷ್ಟನೇ ಲೋಕದಲ್ಲಿ ಇದ್ದಾರೆ?
ಎಷ್ಟನೇ ಲೋಕದಲ್ಲಿ ಇದ್ದಪ್ಪ? ಹ ಎಷ್ಟನೇ ಲೋಕದಲ್ಲಿ ಇದ್ದೀರಾ? ಹಾ, ನಾಲ್ಕನೇ ಲೋಕದಲ್ಲಿ ಇದ್ದಾರಂತೆ.
ಓ, ನಿಮ್ ಮನೆಯವ್ರು ತುಂಬಾ ಒಳ್ಳೆಯವರು ಅಲ್ವಾ?
ಹಾ,
ಸರಿ, ನಾಲ್ಕನೇ ಲೋಕದಲ್ಲಿದ್ದಾರೆ. ಆಮೇಲೆ ಅವರ ಅವರಿಗೆ ಸ್ವಲ್ಪ ನಾವು ಕ್ವಶನ್ ಕೇಳಬೇಕು. ನೀವು ಬರ್ದಿರೋ ಕ್ವಶನ್ ಅವ್ರಿಗೆ, ಮಗುನ ದತ್ತು ತಗೋಬೇಕಾ ಬೇಡ್ವಾ?
ಮಗುನ ದತ್ತು ತಗೋಬೇಕಾದ್ರೆ ನಾನೇನ್ ಮಾಡ್ಬೇಕು? ಆ ಇವಾಗ ಗಂಡ್ ಮಗು ತಗೋಬೇಕಂತ ಅನ್ಕೊಂಡೆ. ಏನ್ ಮಾಡ್ಲಿ ಹೇಳಿ?
ನೀವು ಅತ್ರೆ ಅವು ಅತ್ರೆ ಅವ್ರು ಚೆನ್ನಾಗಿ ಉತ್ತರ ಕೊಡಲ್ಲ ನಿಮ್ಗೆ, ಅಳಬೇಡಿ.
ಏನ್ ಮಾಡ್ಲಿ? ಹ್ಮ್ ಹೇಳಪ್ಪ, ಏನ್ ಮಾಡ್ಲಿ? ನಂಗ್ ಒಳ್ಳೇದಾಗುತ್ತಾ ಹೆಣ್ಮಗು ತಗೊಂಡ್ರೆ? ಹಾ ಹೇಳಿ, ಕರೆಕ್ಟ್ ಆಗಿ ಹೇಳಿ. ಹಾ, ಗಂಡು ಮಗು ಬೇಡ ಅಂತೆ, ಹೆಣ್ ಮಗು ತಗೋ ಅಂತಿದ್ದಾರೆ.
ಗಂಡ್ ಮಗು ಬೇಡ, ಹೆಣ್ ಮಗು ತಗೋ ಅಂತ ಹೇಳ್ತಾ ಇದ್ದಾರೆ. ದತ್ತು ತಗೊಳ್ಳೋದು. ಮಕ್ಳಿಲ್ವಾ ನಿಮ್ಗೆ?
ಹ್ಮ್. ಇಲ್ಲ ಮೇಡಮ್, ಐದ್ ಮಕ್ಳು ಎಲ್ಲ ಹುಟ್ಟಿ ಸತ್ತೋಯ್ತು,
ಓ, ಐದ್ ಮಕ್ಕಳನ್ನು ಹಂಗೆ ಸತ್ತೋಯ್ತಾ?
ಅಬಾರ್ಷನ್ ಆಯ್ತು. ಹ್ಮ್
ಅಬಾರ್ಷನ್ ಆಯ್ತು. ಓಕೆ, ಸರಿ.
ಹ್ಮ್
ಇವಾಗ ನಿಮಗ್ ಹೆಣ್ ಮಗುನ ದತ್ತು ತಗೋ ಅಂತ ಹೇಳ್ತಾ ಇದ್ದಾರೆ.
ಹಾ, ಗಂಡು ಬೇಡ ಅಂತಿದ್ದಾರೆ.
ಓಕೆ, ಒಳ್ಳೇದಲ್ವಾ? ಅವ್ರು ಹೇಳ್ತಾ ಇರೋದು ಒಳ್ಳೇದೇ. ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೋತಾರೆ ನಿಮ್ಮನ್ನ
ಹ್ಮ್
ಅಲ್ವಾ? ಗಂಡ್ ಮಗು ಯಾರು ಇವಾಗ ನೋಡ್ಕೋತಾರೆ ಅನ್ನೋದು ಏನ್ ಗ್ಯಾರಂಟಿ?
ಹ್ಮ್
ಒಳ್ಳೆಯವರು ಇರ್ತಾರೆ ಗಂಡ್ ಮಕ್ಳು, ಅವ್ರು ಇಷ್ಟ ಅಲ್ವಾ? ನಿಮ್ ಮನೆಯವ್ರ ಇಷ್ಟ. ಇವಾಗ ಹೇಳಿದ್ದಾರೆ ಅಂದ್ರೆ ನಿಮ್ ಮನೆಯವ್ರ ಮಾತು ಕೇಳ್ಬೇಕಲ್ವಾ ನೀವು? ಅವ್ರಿಗೆ ಗೊತ್ತಿರುತ್ತೆ ಮುಂದೆ ಗಂಡ್ ಮಗುನ ತಗೊಂಡು ನನ್ನ ಹೆಂಡತಿ ಸುಖವಾಗಿರ್ತಾಳ ಅಥವಾ ಹೆಣ್ ಮಗುನ ತಗೊಂಡು ನನ್ನ ಹೆಂಡತಿ ಸುಖವಾಗಿರ್ತಾಳ, ಅದು ಅವ್ರಿಗೆ ಭವಿಷ್ಯ ಮುಂದೆ ಫ್ಯೂಚರ್ ಅಲ್ಲಿ ಏನಾಗುತ್ತೆ ಸ್ವಲ್ಪ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿರೋದನ್ನ ನೀವು ಮಾಡ್ಬೇಕು. ಓಕೆ, ಮನೇನ ಮಾರ್ಬೇಕಾ ಅಥವಾ ನಾನು ಈ ಮನೇಲೇ ಇರ್ಬೇಕಾ?
ರೀ, ಮನೆಯಲ್ಲೇ ಇರ್ಲಾ ಇಲ್ಲ ಮನೆಯಲ್ಲೇ ಸೇಲ್ ಮಾಡ್ಬಿಡ್ಲಾ? ಏನ್ ಮಾಡ್ಲಿ ಹೇಳು?
ಈ ಮನೇಲಿ ಇರ್ಕೂಡ್ದಂತ, ನಂಗೆ ಪ್ರಾಬ್ಲಮ್ ಆಗುತ್ತಂತೆ.
ಓಕೆ, ಈ ಮನೇಲಿ ಇರ್ಕೂಡ್ದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ,
ಹ್ಮ್. ಆ
ಸಿದ್ಧಲಿಂಗೇಶ್ ನೋಡಿ, ನೆಕ್ಸ್ಟ್ ಕ್ವಶನ್ ನಾವು ಏನ್ ಹೇಳ್ತಾ ಇದ್ದಾರೆ?
ಅವ್ರೇ ಆ ಆ ಅವ್ರೇನೆ ನನ್ನನ್ನ ಒಂದ್ ಜಾಗ ಸೇರ್ಸ್ಬಿಡ್ತಾರಂತೆ.
ಅವರೇ ಒಂದು ಜಾಗಕ್ಕೆ ಸೇರಿಸ್ತಾರಂತ, ಕಳಿಸ್ತಾರಂತ.
ಆ ಆ ಸೇಫ್ ಸೇಫ್ ಆಗಿ ಬೇರೆ ಜಾಗ ನೋಡಿದಾರಂತೆ, ಅಲ್ಲೇ ಸೇರ್ಸ್ಬಿಡ್ತಾರಂತೆ.
ಯಾವ ಜಾಗ ಕೇಳಿ ಅದು? ಹಾ, ಓಕೆ ಓಕೆ, ಅದು ನಿಮಗೆ ಅವರು ಸೂಚನೆ ಕೊಡ್ತಾರಾ ಅದು ಆಮೇಲೆ, ಅಥವಾ ಇವಾಗಲೇ ಹೇಳ್ತಾರಾ?
ಅದಕ್ಕೆಲ್ಲ ತಯಾರಿ ಮಾಡ್ತಾ ಇದ್ದಾರಂತೆ.
ಓಕೆ, ಅದಕ್ಕೆಲ್ಲ ತಯಾರಿ ಮಾಡ್ತಾ ಇದಾರಂತೆ. ನೋಡಿ, ಶರೀರದಲ್ಲಿ ಇದ್ದು ನಾವು ಏನು ಮಾಡಕ್ಕಾಗಲ್ಲ, ಅವ್ರ ಶರೀರದ ಹೊರಗಡೆ ಇದ್ದು ಎಲ್ಲಾ ಕೆಲಸವನ್ನು ಮಾಡ್ತಾರೆ. ನಾವೇನ್ ತಿಳ್ಕೊತೀವಿ, ಶರೀರದ ಒಳಗಡೆ ಇರೋರು ಅವ್ರ ಅವ್ರ ಕಡೆ ಏನು ಮಾಡಕ್ಕಾಗಲ್ಲ ಅಂತ ತಿಳ್ಕೊತೀವಿ. ಆದ್ರೆ ಅವರಿಂದಲೇ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಅವರಿಂದಲೇ ಆಗೋದು. ಓಕೆ,
ಹಾ ಹಾ
ಸಿದ್ಧಲಿಂಗೇಶ್ ನನ್ನ ಕೆಲಸಗಳನ್ನ
ಅವನ ನಂಬ್ಲಾ? ಹಾ, ಅವನ್ ಡಬಲ್ ಗೇಮ್ ಮಾಡ್ತಾ ಇದ್ದಾನಂತೆ.
ಡಬಲ್ ಗೇಮ್ ಆಡ್ ಮಾಡ್ತಾ ಇದಾರಂತ, ಸರಿ ಅಲ್ವಾ? ಇದ್ರಲ್ಲಿ ಗೊತ್ತಾಯ್ತಲ್ವಾ, ಅವ್ರನ್ನ ನಂಬಬೇಡಿ ಹಂಗಂದ್ರೆ.
ಹಾ
ಓಕೆ,
ಹಾ ಅವನ್ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ.
ನಿಮ್ಮ ಅಮ್ಮನಿಗೆ ಏನಂತೆ?
ಅವನ್ ಸರಿ ಇಲ್ಲ, ನೀನ್ ತುಂಬಾ ಅವನ್ನ ನಂಬೇಡ ಅಂತ ಹೇಳ್ತಿದ್ದಾರೆ.
ಆಯ್ತು, ನಂಬೋದಿಲ್ಲ ಅಂತ ಹೇಳಿ ನೀವು. ಓಕೆ,
ಹಾ ಹಾ
ಇನ್ನು ನೆಕ್ಸ್ಟ್ ನಿಮ್ಮ ಅಮ್ಮ, ಅವ್ರಮ್ಮ,
ಹಾ
ನಿಮ್ಮ ಅಣ್ಣಂದ್ರು, ಅವ್ರ ಅಣ್ಣಂದ್ರು ನಿಮ್ ಜೊತೆಗೆ ನಡೆದುಕೊಳ್ತಾ ಇರೋ ರೀತಿ ಅದೆಲ್ಲ ಗೊತ್ತಾಗ್ತಾ ಇದೆಯಾ ಅವ್ರಿಗೆ?
ನಿಮ್ ಅಣ್ಣಂದಿರು ನನ್ ಜೊತೆ ಅವತ್ತೆಲ್ಲ ನಡ್ಕೊಂಡಿಲ್ಲ, ನಿನ್ ಜೊತೆ ಮಾಡಕ್ ಬಂದಿಲ್ಲ, ಅದೆಲ್ಲ ನಿಮ್ಗೆ ಇಷ್ಟ ಆಯ್ತಾ ರೀ? ನಿಂಗೆ ಇಷ್ಟ ಆಯ್ತಾ? ಅವ್ರು ನನ್ ಜೊತೆ ನಡ್ಕೊಂಡಿದ್ ರೀತಿ ನಿಂಗೆ ಇಷ್ಟ ಆಯ್ತಾ? ಅವ್ರು ಯಾರ ಮನೆಗೂ ಹೋಗಲ್ಲಂತೆ.
ಓಹೋ, ಅವ್ರು ಯಾರ ಮನೆಗೂ ಹೋಗಲ್ವಂತ? ಹ್ಮ್ ಹ್ಮ್
ನನ್ ಮನೆ ನನ್ ಮನೆಯಲ್ಲೇ ನಾನು ಇರ್ತೀನಿ, ಅವನೇನಾದ್ರೂ ಮಾಡ್ಕೊಳ್ಳಿ ಅಂತಿದ್ದಾರೆ.
ನೋಡಿ, ಈ ಇವಾಗ ಒಬ್ಬೊಬ್ರು ಕೇಳೋದು, ಆ ಮನೇಲಿ ಡೆತ್ ಆಗಿದೆ, ಅವ್ರು ಅಲ್ಲೇ ಇರ್ತಾರೆ, ನಾವು ಇಲ್ಲಿ ಮನೆ ಇದೀವಿ, ನಾವು ಇಲ್ಲಿ ಬಂದಿದೀವಿ, ಅವ್ರು ಇಲ್ಲಿ ಬರಲ್ವಾ ಅಂತ ಕೇಳ್ತಾ ಇರ್ತಾರೆ ಕೆಲವು ಜನ. ಅವ್ರಿಗೆ ಈ ವಿಡಿಯೋ ಮತ್ಲಬ್ ಇದ್ ಕೇಳಿಸ್ಕೊಂಡ್ರೆ ಅವ್ರಿಗೆ ಗೊತ್ತಾಗತ್ತೆ. ಇವಾಗ ನಮಗಿಷ್ಟ ಆಗಿರೋ ಆ ಸೋಲ್ಗೆ ಯಾರು ಇಷ್ಟ ಆಗ್ತಾರೆ, ಯಾರನ್ನ ಕಾಪಾಡ್ಬೇಕು, ಅವ್ರ ಜೊತೆನೇ ಇರುತ್ತೆ ಅದು. ಓಕೆ, ಅವ್ರಿಗೆ ನೀವ್ ಇಷ್ಟ, ನಿಮ್ ಜೊತೆಲೇ ಇರ್ತಾರೆ.
ಹ್ಮ್.
ಅವ್ರ ಅಣ್ಣಂದ್ರ ಮನೆಗ್ ಹೋಗಲ್ಲ, ಅವ್ರ ಅಮ್ಮನ ಮನೆಗೂ ಹೋಗಲ್ಲ ಅವರು, ಅಲ್ವಾ? ನಿಮ್ಮನ್ ಕಾಪಾಡ್ಬೇಕು, ನೀವ್ ಇರೋ ತನಕ ನೋಡ್ಕೊಳ್ಳೋದು ಅವ್ರ ಜವಾಬ್ದಾರಿ ಅಲ್ವಾ?
ಸದ್ ಹಾ ಸದ್ಯಕ್ಕೆ ನೀವು ಎಲ್ಲಿದ್ದೀರಾ ಅಂದ್ರೆ ನಾಲ್ಕನೇ ಲೋಕದಲ್ಲಿದ್ದಾರೆ.
ಹ್ಮ್.
ನನ್ನ ಮಾತು ನಿಮಗೆ ಕೇಳಿಸುತ್ತಾ ಅಂದ್ರೆ ನೀವು ಮಾತಾಡ್ತಾ ಇರ್ತೀರಲ್ಲ ಮನೆಯಲ್ಲಿ, ಆ ಮಾತು ಕೇಳಿಸುತ್ತಾ ಅಂತ ಕೇಳ್ತಾ ಇದ್ರಿ ನೀವು ಅವರಿಗೆ ಅಲ್ವಾ?
ಹ್ಮ್. ಹಾ, ನನ್ ನನ್ ಮಾತನ್ನ ಕೇಳ್ಸುತ್ತೇನಪ್ಪ ನಿಂಗೆ? ಕೇಳ್ಸುತ್ತೆ ಸುಧು? ಎಲ್ಲ ಕೇಳ್ಸುತ್ತಂತೆ.
ಎಲ್ಲ ಕೇಳಿಸುತ್ತೆ, ನೀವು ಮಾತಾಡೋದು ಅದೆಲ್ಲ ಕೇಳಿಸುತ್ತೆ. ಅವ್ರು ನಿಮ್ ಕಣ್ಣಿಗೆ ಕಾಣಿಸೋದಿಲ್ಲ ಅಷ್ಟೇ.
ಅವ್ರು ಮಾತಾಡ್ತಾರಂತೆ ನನ್ ಜೊತೆ, ಅಂದ್ರೆ ನಂಗ್ ಕೇಳಿಸ್ತಾ ಇಲ್ವಂತೆ, ಅವ್ರು ಹೇಳ್ತಾರಂತೆ ನಂಗೆ.
ಅವ್ರು ಮಾತಾಡ್ತಾರಂತೆ, ಅದು ನಿಮಗ್ ಕೇಳ್ಸಲ್ವಂತ?
ಹಾ ಹಾ, ಕೇಳ್ಸಲ್ಲ ಅಂತೆ. ನಾನ್ ಕೇಳಿಸ್ಕೊಂತ ಇಲ್ಲ ಅಂತ ಅವ್ರ ಕೋಪ ಬರ್ತಾ ಇದೆಯಂತೆ.
ಹ್ಮ್. ನೀವು ಕೇಳಿಸ್ಕೊಳಲ್ಲ, ಅದಕ್ಕೆ ಅವ್ರಿಗೆ ಕೋಪ ಬರುತ್ತಂತ.
ಹಾ, ಎಷ್ಟ್ ಹೇಳಿದ್ರು ಅವ್ಳು ನನ್ ಮಾತ್ ಕೇಳ್ತಾ ಇಲ್ಲ ಅಂತ ಕೋಪ ಬರುತ್ತಂತೆ ಅವ್ರಿಗೆ.
ಪಾಪ. ಹ್ಮ್ ಹ್ಮ್. ಅವ್ರು ಎಷ್ಟ್ ಹೇಳಿದ್ರು ನೀವು ಅಳೋದ್ ಬಿಡಲ್ಲ, ಅದು ಕೋಪ ಬರುತ್ತೆ ಅವ್ರಿಗೆ. ಸೂಚನೆ ಏನಾದ್ರೂ ಕೊಡ್ತಾರ ಅವರು?
ಹಾ
ಸೂಚನೆ ಹಿಂಗ್ ಹೇಳ್ತಾರಲ್ವಾ, ಪ್ರಾಣಿಗಳು ಪಕ್ಷಿಗಳು ಕೂಗೋದಾಗ್ಲಿ, ಮನೇಲಿ ಏನಾದ್ರೂ ಬೀಳೋದಾಗ್ಲಿ, ಆ ತರ ಸೂಚನೆ ಕೊಡ್ತಾ ಇರ್ತಾರೆ. ಆ ತರ ಸೂಚನೆ ಕೊಟ್ಟಿದಾರ ಅವರು ನಿಮಗೆ?
ಹಾ ಮೇಡಮ್, ಗೊತ್ತಾಗುತ್ತೆ ನಂಗೆ.
ಗೊತ್ತಾಗತ್ತೆ. ಓಕೆ.
ನೀವ್ ನೀವ್ ಹೆಂಗ್ ಬರ್ತೀರಾ ಮನೆಗ್ ಬಂದಾಗ? ನಂಗೆ ಹೆಂಗ್ ಗೊತ್ತಾಗತ್ತೆ? ನೀವ್ ಯಾವ ತರ ಬರ್ತೀರಾ ಹೇಳಿ? ಹೆಂಗ್ ಬರ್ತೀರಾ ನಮ್ ಮನೆಗ್ ಬರ್ಬೇಕಂದ್ರೆ? ಅವ್ರ ಸ್ಕ್ವಿರಲ್ ತರ ಬಂದಿದ್ರಂತೆ ಅವತ್ತು. ಹಾ, ಮನೆಗೆ ಬಂದಿತ್ತು.
ಹೆಂಗ್ ಬ- ಹೌದಾ? ಎಲ್ ಏನು
ಅಳಿಲು ಅಳಿಲು ಬಂದಿತ್ತು.
ನೀವು ಅವತ್ತು ಅಳ್ತಾ ಇದ್ರ ನೀವು?
ಆ ಟೆಂಪಲ್ಗೆ ಹೋಗಿ ಬಂದಿದ್ವಿ ಅವತ್ತು. ಸ್ಕ್ವಿರಲ್ ತರ ಅವರೇ ಅಂತ ಬಂದಿದ್ದು.
ಹೌದಾ, ನೋಡಿ.
ಮನೆ ಒಳಗಡೆ ಬಂದ್ಬಿಟ್ಟು ಹೋದ್ರಂತೆ ಅವ್ರು.
ಹ್ಮ್ ಹ್ಮ್ ಹ್ಮ್. ನೋಡಿ, ಯಾವುದೇ ಒಂದ್ ರೂಪದಲ್ಲಿ ಬರ್ತಾರೆ, ನಿಮಗ್ ಕಾಣಿಸ್ತಾ ಇರ್ತಾರೆ.
ಹ್ಮ್
ಒಂದ್ ಒಟ್ನಲ್ಲಿ ನೀವು ಚೆನ್ನಾಗಿರ್ಬೇಕು, ನೀವು ಅಳ್ಬಾರ್ದು ಅನ್ನೋದೇ ಅವರ ಆಸೆ ಅಲ್ವಾ? ಕೋಪನೂ ಬರುತ್ತೆ ನೋಡಿ, ಎಷ್ಟ್ ಹೇಳಿದ್ರು ನೀವು ಕೇಳಲ್ಲ. ಅವ್ರು ಹೆಂಗ್ ಏನು ಮಾಡ್ಬೇಕು, ಅವ್ರು ಏನ್ ಮಾಡ್ಬೇಕು?
ಹ್ಮ್
ಆ, ಶರೀರದಿಂದ ಹೊರಗಡೆ ಇದ್ದಾರೆ. ಎಷ್ಟು ಅವ್ರು ನಿಮಗೆ ಸೂಚನೆ ಕೊಟ್ರು ನೀವು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೋಬೇಕು ಅಲ್ವಾ?
ಹ್ಮ್ ಹ್ಮ್ ಅಳ್ಬೇಡ ಅಂತ ಹೇಳ್ತಾ ಇದ್ದಾರೆ, ತುಂಬಾ ಅಳ್ಬೇಡ ಅಂತ.
ಹ್ಮ್ ಮತ್ತೆ ಆ ನೀವು ಒಂದು ಕ್ವಶನ್ ಅವ್ರಿಗೆ ಕೇಳ್ತಾ ಇದ್ದೀರಾ, ನಿಮ್ಮ ತಿಂಗಳ ಕಾರ್ಯ ಮಾಡುವಾಗ ನೀವು ಯಾರ ಮನೆಯಲ್ಲಿದ್ರಿ?
ಅದೇನಿತ್ತು, ಒಂದ್ ತಿಂಗಳು ಕಾರ್ಯ ಮಾಡದ್ನಲ್ಲ ನಿಮ್ದು, ಎಲ್ಲಿದ್ದಪ್ಪ ಅದು? ಅವರು ಪೂಜೆ ಮಾಡಿದ್ರಲ್ಲ, ಅವ್ರ ಮನೆ ಕಾಲಿಡಲ್ವಂತೆ ಅವ್ರು, ಅವ್ರು ಹೋಗಲ್ವಂತೆ.
ಮತ್ ಹೇಳಿದಾರಲ್ವಾ ಫಸ್ಟೇ, ನೀವು ಮಾಡಲ್, ನೀವು ಮಾಡ್ತಾ ಇದ್ರಿ ಅಲ್ಲಿದ್ರು ಅವ್ರು, ಅವರು ಪೂಜೆ ಮಾಡ್ತಾ ಇದ್ರು, ನೀವು ಪೂಜೆ ಮಾಡ್ತಾ ಇದ್ರಾ ತಿಂಗಳ ಕಾರ್ಯನ?
ಹೌದು ಹೌದು.
ಹ್ಮ್ ಆಗ ಎಲ್ಲಿದ್ರಿ ಅಂತ ನೀವು ಅವ್ರಿಗೆ ಕೇಳ್ತಾ ಇದ್ದೀರಾ, ಎಲ್ಲಿದ್ರಂತೆ ಅವಾಗ?
ಆ ಅಲ್- ಇಲ್ಲೇ ನನ್ ಮನೇಲಿದ್ದೆ ಅಂತ ಹೇಳ್ತಾ ಇದ್ದಾರೆ.
ಅವ್ರ ಮನೆ ಕಾಲು ಇಡಲ್ಲ ಅಂತ ಹೇಳ್ತಾ ಇದಾರಾ?
ಹೌದು.
ಹ್ಮ್ ಹ್ಮ್ ಸರಿ.
ಅವ್ನ್ ನಂಗ್ ತುಂಬಾ ತೊಂದ್ರೆ ಮಾಡ್ತಾರಂತೆ, ಹುಷಾರಾಗಿರು ಅಂತ ಹೇಳ್ತಾ ಇದ್ದಾರೆ.
ಓಕೆ. ಇನ್ನು ಒಂದು ನಮ್ದು ನಮ್ ಕಡೆಯಿಂದ ಕ್ವಶನ್, ನನ್ನ ತಂದೆ ತಾಯಿ ತಾಯಿಯನ್ನ ಕ್ಷಮಿಸಿದೀರಾ? ನಿಮ್ ತಂದೆ ತಾಯಿನ ಕ್ಷಮಿಸಿದಾರ ಅವ್ರು ಕೇಳಿ.
ಇಲ್ಲಿ ನಮ್ಮ ಅಪ್ಪ ಅಮ್ಮ ನನ್ ತಮ್ಮನ್ ಮೇಲೆ ಏನಾದ್ರು ಬೇಜಾರೇನಪ್ಪ? ಕ್ಷಮಿಸಿದ್ದೀರ ಅವ್ರನ್ನ? ಹ? ಬೇಜಾರಿದ್ಯಾ? ನೀ ನನ್ಗೋಸ್ಕರ ಸಹಿಸ್ಕೊಂಡ್ ಬಿಡ್ತಾರಂತೆ ಅಲ್ವಾ?
ಎಲ್ಲ ನಿಮ್ಗೋಸ್ಕರ ಸಹಿಸ್ಕೊಂಡ್ಬಿಡ್ತಾರಂತ.
ಆ,
ಹ್ಮ್ ಓಕೆ, ಒಳ್ಳೆ ಒಳ್ಳೆ ಜೋಡಿ ನಿಮ್ದು ಅಲ್ವಾ?
ಆ, ಹ್ಮ್. ನನ್ಗೋಸ್ಕರ ಎಲ್ಲ ಸಹಿಸ್ಕೊಂಡ್ ಬಿಡ್ತಾರಂತೆ.
ಓಕೆ, ಒಂದು ಕ್ವಶನ್ ಲಾಸ್ಟ್ ಅವ್ರಿಗೆ ಕೇಳೋಣ. ನನ್ನನ್ನ ನಿಮ್ಮ ಹತ್ರ ಯಾವಾಗ ಕರ್ಕೊಂಡ್ ಹೋಗ್ತೀರಾ, ನೀವು ಖುಷಿಯಾಗಿದ್ದೀರಾ ಅಂತ ಕೇಳಿದಿರಾ ಅವ್ರಿಗೆ?
ಹಾ.
ಏನ್ ಹೇಳ್ತಾರ ಅದಕ್ಕೆ?
ರೀ, ನೀನ್ ಯಾವಾಗ ಬರ್ತೀಯಪ್ಪ? ನನ್ ನನ್ನನ್ ಯಾವಾಗ ಕರ್ಕೊಂಡ್ ಹೋಗ್ತೀಯ? ಯಾವಾಗ ಕರ್ಕೊಂಡ್ ಹೋಗ್ತೀಯ ಹೇಳಿ. ಹ್ಮ್. ನಂದು ಎಲ್ಲ ಕೆಲ್ಸಗಳು ತುಂಬಾ ಇದೆಯಂತೆ, ನಂಗೆ ತುಂಬಾ ಟಾಸ್ಕ್ ಎಲ್ಲ ಇದೆಯಂತೆ, ಅದೆಲ್ಲ ಪೂರ್ತಿ ಮಾಡಿದ್ಮೇಲೆ ನಾನೇ ಹೋಗ್ತೀನಿ ಅಂತೆ ಅವ್ರ ಹತ್ರ.
ಹ್ಮ್ ಹೌದಾ? ಆದ್ರೆ ಅವತ್ತು ನೀವು ಹೋಗೋ ದಿನ ಬಂದಿರ್ತಾರ ಅವರು?
ಅವರೆಲ್ಲ ಹೋಗಲ್ಲಂತೆ.
ಹೋ, ಅವ್ರು ಇಲ್ಲೇ ಇರ್ತಾರಾ?
ಹ? ನನ್ ಜೊತೆನೆ ಇರ್ತಾರಂತೆ, ನನ್ ಜೊತೆನೆ ಇರ್ತಾರಂತೆ, ಎಲ್ಲ ಹೋಗಲ್ವಂತೆ ಅವ್ರು, ಬಿಟ್ಟು ನನ್ನ.
ಓ, ಪುಣ್ಯ ಮಾಡಿದೀರ ನೀವು, ತುಂಬಾ ಪುಣ್ಯ ಮಾಡಿದೀರ. ಓಕೆ, ನೋಡಿ ನಿಮ್
ಅವರು ನಂಗ್ ಒಂಚೂರು ಹೋಗಕ್ಕೆ ಬಿಡಲ್ಲ ಅಂತೆ ಹೇಳ್ತಾ ಇದ್ದಾರೆ.
ನಿಮ್ಮ ಏನ್ ಹೇಳ್ತಾ ಇದಾರೆ?
ನಂಗ್ ಒಂಚೂರು ನೋವು ಆಗಕ್ಕೆ ಬಿಡಲ್ಲ ಅವ್ರು.
ಹಾ, ಮತ್ತ ಅವ್ರು ನಿಮ್ ಜೊತೆಲೇ ಇರ್ತಾರಲ್ವಾ? ನೋಡಿ ಏನ್ ಹೇಳ್ತಾ ಇದಾರೆ ಇವಾಗ, ನಮ್ಮನ್ ಬಿಟ್ಟು ಹೋದ್ರಲ್ವಾ, ಅವ್ರೇನ್ ಹೇಳ್ತಾ ಇದಾರೆ, ನಿಮ್ಮನ್ ಬಿಟ್ಟು ಹೋಗಿರೋ ನಿಮ್ಮ ಮನೆಯವರು, ನೀನು ನಾನ್ ನನ್ನನ್ನ ಕರ್ಕೊಂಡು ಹೋಗೋಕ್ ಬರ್ತೀರಾ ನನ್ನನ್ ನಿಮ್ ಜೊತೆ ಅಂತ ಕೇಳಿದೀರ.
ಹ್ಮ್
ಆದ್ರೆ ಅವ್ರೇನ್ ಹೇಳ್ತಾ ಇದಾರೆ ಇವಾಗ, ನಿನ್ನ ಟಾಸ್ಕ್ ತುಂಬಾ ಇದೆ, ನಿನ್ನ ಕೆಲಸಗಳು ತುಂಬಾ ಇದೆ, ಅದನ್ನ ಮುಗ್ಸು ಅಂತ ಹೇಳ್ತಾ ಇದಾರೆ ಅಲ್ವಾ?
ಹ್ಮ್ ಹ್ಮ್
ಅದನ್ನ ಮುಗಿಸ್ಬಿಟ್ಟೆ ನೀವು ಹೋಗ್ಬೇಕಾಗತ್ತೆ ಅಲ್ವಾ? ನಾವು ಅವ್ರು ಹೋದ್ರು ಅಂತ ಆಕಾಶ ತಲೆ ಮೇಲೆ ಹೊತ್ಕೊಂಡು ಅಳ್ತಾ ಕುತ್ಕೊಳ್ಳೋದಲ್ಲ, ನಮ್ಮ ಕೆಲ್ಸ ಏನಿದೆ ಅದನ್ನ ಮಾಡ್ತಾ ಇರ್ಬೇಕು ಅಲ್ವಾ? ಹೇಳಿ, ನಾನು ನನ್ನ ಟಾಸ್ಕ್ ಅನ್ನ ಪೂರ್ತಿ ಮಾಡ್ತೀನಿ, ನನ್ನ ಕೆಲ್ಸಗಳನ್ನೆಲ್ಲ ಪೂರ್ತಿ ಮಾಡ್ತೀನಿ, ಆಮೇಲೆ ಬರ್ತೀನಿ ಅಂತ ಹೇಳಿ ನಿಮ್ಮ ಮನೆಯವ್ರಿಗೆ.
ಹ್ಮ್ ನೀವೇನೇನ್ ಮಾಡ್ಬೇಕು ಅನ್ಕೊಂಡಿದ್ದೀನೋ ಅದೆಲ್ಲ ಮುಗಿಸ್ತೀನಿ, ಆಮೇಲೆ ಬರ್ತೀನಿ ನಿಮ್ ಹತ್ರ. ಕಾಯ್ತಾ ಇರ್ತಾರಂತೆ.
ಕಾಯ್ತಾರೆ ಅವ್ರು, ನಿಮ್ಮನ್ ಬಿಟ್ಟಿರಲ್ಲ ಅಲ್ವಾ? ಅವ್ರು ಕಾಯ್ದೇ ಕಾಯ್ತಾರೆ ಖಂಡಿತ. ಸರಿ, ಅವರ ಮನ್ಸಲ್ಲಿ ಹ್ಮ್ ಸರಿ, ಇವಾಗ ನಿಮ್ಮ ಕ್ವಶನ್ ಎಲ್ಲ ಆನ್ಸರ್ ಮಾಡಿದ್ರು, ಅವ್ರ ಮನ್ಸಲ್ಲಿ ಏನಾದ್ರೂ ನಿಮಗ್ ಹೇಳ್ಕೊಳ್ಳೋದಿದ್ಯಾ?
ಹ್ಮ್ ಕಾಯ್ತಾ ಇರ್ತಾರಂತೆ.
ಹೇಳ್ಕೊಳ್ಳೋದು ಹೇಳಿ ಅವ್ರಿಗೆ.
ನಿಮ್- ನಿಮ್ಗೆ ನಾನು ಏನ್ ಮಾಡಿದ್ರೆ ಖುಷಿ ಆಗುತ್ತೆ? ನಿಮ್ಮ ಆಸ್ತಿ ಎಲ್ಲ ನಾನು ಏನ್ ಮಾಡ್ಬೇಕು, ಹೆಂಗ್ ಮಾಡಿದ್ರೆ ನಿಮ್ಗೆ ತುಂಬಾ ಖುಷಿ ಆಗುತ್ತೆ ಹೇಳಿ?
ಹೇಳಿ. ಹಾ ಹಾ ಮಗು, ಆ ಅವ್ರ ಹೆಸರು ಹೇಳಕ್ಕೆ ಮಗು ತಗೋಬೇಕಂತೆ, ನಾನು ಎಷ್ಟು ಬೇಕೋ ಅಷ್ಟು ಅನ್ಭವಿಸ್ಬೇಕಂತೆ, ಆಮೇಲೆ ಉಳಿದಿದ್ದೆಲ್ಲ ಪಾಪ ಕೊಟ್ಬಿಟ್ಟು ನೀನ್ ಬಾ ನನ್ನ ಹತ್ರ ಅಂತ ಹೇಳ್ತಾ ಇದ್ದಾರೆ.
ಏನ್ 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 ಇಲ್ಲ ಇಲ್ಲ ಇಲ್ಲ, ಇನ್ನೊಂದ್ ಸತಿ ಹೇಳಿ, ಚೆನ್ನಾಗಿ ಹೇಳಿ, ಏನಂತ ಹೇಳ್ತಾ ಇದಾರೆ? ಅಳ್ಬೇಡಿ ನೀವು.
ಏನ್ ಮಾಡಿದ್ರು ಹೇಳು? ಅದೆಲ್ಲ ಹೇಳಿದ್ರೆ ನಾನ್ ದ್ವೇಷ ಮಾಡ್ತೀನಿ ಅಂತ ಹೇಳಲ್ವಂತೆ.
ಹೌದು ಹೌದು, ಆ ಆ ರೀತಿ ಫುಲ್ಲು ಕ್ಲಿಯರ್ ಆಗಿ ಆನ್ಸರ್ ನಮಗ್ ಸಿಗಲ್ಲ ಅಲ್ವಾ? ಒಂದ್ ನಾವು ಸ್ವಲ್ಪ ಸ್- ಅದನ್ನ
ಅವ್ರ ಕರ್ಮಕ್ಕೆ ಅವ್ರ ಕರ್ಮಕ್ಕೆ ಅವ್ರು ಹೋಗ್ತಾರೆ ಬಿಡು ಅಂತ ಇದ್ದಾರೆ.
ಅವ್ರ ಕರ್ಮಗ ಅವ್ರು ಇದು ಮಾಡ್ತಾರೆ. ಹೌದು, ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಪರವಾಗಿಲ್ಲ. ಅವ್ರ ಕರ್ಮ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ನಿಮ್ ಕಣ್ ಮುಂದೆ ನೋಡ್ತೀರಾ ನೀವು. ಏನೇ ಆಸ್ತಿ ಅಂತಸ್ತು ಯಾರು ಏನು ತಗೊಂಡ್ ಹೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದಿದೆ. ಒಂದು ಒಳ್ಳೆತನ ಒಂದು ಮಾತ್ರ ನಮ್ ಜೊತೆ ಬರ್ತಾ ಇರುತ್ತೆ. ಹಾ, ಸರಿ ಸರಿ, ಮತ್ತೇನ್ ಹೇಳ್ತಾ ಇದ್ದಾರೆ?
ಅಂತ ಇದ್ದಾರೆ, ಕಣ್ಣು ಹೊಡ್ತಾ ಇದ್ದಾರೆ, ಮುತ್ ಕೊಡ್ತಾ ಇದ್ದಾರೆ ನಂಗೆ.
ಹ್ಮ್ ಹ್ಮ್ ಸರಿ ಸರಿ, ನೀವು ಮುತ್ತು ಕೊಡಿ ನಿಮ್ ಮನೆಯವ್ರಿಗೆ, ಹಣೆಗೆ. ನೀವೇನ್ ಮಾತಾಡ್ಬೇಕು ಮಾತಾಡಿ ನಿಮ್ ಮನೆಯವ್ರ ಜೊತೆ. ಓಕೆ, ನಿಮ್ ಮನೆಯವ್ರಿಗೂ ಏನ್ ಮಾತಾಡ್ತಾರೆ ಮಾತಾಡ್ಲಿ ಅವರು.
ನನ್ನ ಕ್ಷಮಿಸು, ಈ ತರ ಮಾಡ್ಬಿಟ್ಟು ಹೋಗ್ಬಿಟ್ಟೆ ಅರ್ಧದಲ್ಲಿ ಅಂತ ಇದ್ದಾರೆ.
ಹ್ಮ್ ಹ್ಮ್ ಇರ್ಲಿ.
ಆದ್ರೆ ನಿನ್ ಶಕ್ತಿ ಇದೆ, ನೀನ್ ಫೈಟ್ ಮಾಡ್ತೀಯ, ನಿನ್ ದೇವ್ರ ರಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಫೈಟ್ ಮಾಡ್ಲೇಬೇಕು ನಾವು. ಒಂದ್ ವೇಳೆ ನಮ್ಮ ಹತ್ರ ಶಕ್ತಿ ಇಲ್ಲ ಅಂದ್ರೆ ನಾವು ಕಲಿಬೇಕಾಗತ್ತೆ. ನಮ್ಮನ್ನ ನಮ್ಮಿಂದ ನಮ್ಮವ್ರನ್ನ ದೂರ ಆದ್ರಲ್ವಾ, ಆದಾಗ ನಾವು ಅದನ್ನ ಕಲ್ಕೋಬೇಕು. ಆಟೋಮೆಟಿಕ್ ಆಗಿ ಶಕ್ತಿ ತಗೋಬೇಕು ನಾವು.
ಹೌದು. ಏನು ಏನ್ರಿ? ಹಾ.